ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ರಾಕೇಶ್ ಆರುಂಡಿ. ಹೆಣ್ಣು ಮಕ್ಕಳ ದೇಹದಲ್ಲಾಗ್ತಕ್ಕಂಥ ಸ್ವಾಭಾವಿಕ ಸಹಜ ಪ್ರಕ್ರಿಯೆ ಅಂದರೆ ಅದೊಂದು ಋತುಚಕ್ರ. ಇವತ್ತಿಗೂ ಕೂಡ ಅನೇಕ ಮನೆಗಳಲ್ಲಿ ಪೂರ್ವಾಗ್ರಹ ಪೀಡಿತರಾಗಿ ಅವ್ರನ್ನ ಅಪಶಕುನದಂತೆ ನೋಡ್ತಕ್ಕಂಥ ಅನೇಕ ಘಟನೆಗಳನ್ನು ನಾವು ನೋಡ್ತಾನೆ ಇದ್ದೀವಿ. ನಮಗೂ ಸಹಜವಾಗಿ ಈ ಥರದ ಅನುಭವಗಳು ಕೂಡ ಆಗಿರ್ಬೋದು, ನೀವು ಕೂಡ ಅದನ್ನು ಕಂಡಿರ್ಬೋದು, ಕೇಳಿರ್ಬೋದು. ನಮ್ಮನ್ನು ಹೆತ್ತವಳು ಒಬ್ಬ ಹೆಣ್ಣು ಅನ್ನೋದನ್ನು ಮರೆತಂಥ ನಾವು ಅನೇಕ ಸಮಯದಲ್ಲಿ ಅವ್ರಿಗೆ ಆಗ್ತಕ್ಕಂಥ ನೋವನ್ನು ಅರ್ಥ ಮಾಡ್ಕೊಳ್ತಕ್ಕಂಥ ಕನಿಷ್ಠ ಸಂವೇದನಾಶೀಲತೆಯನ್ನು ಕೂಡ ಕಳೆದುಕೊಂಡು ಬಿಡ್ತಾ ಇದ್ದೀವಾ ಅನ್ನೋದು ನಮಗೆ ಸಹಜವಾಗಿ ಕಾಡ್ತಕ್ಕಂಥ ಪ್ರಶ್ನೆ. ಅಂಥದ್ದೊಂದು ಅಮಾನವೀಯ ಘಟನೆಯ ಬಗ್ಗೆ ನಿಮಗೆ ಇವತ್ತು ನಾನು ತಿಳಿಸ್ತಾ ಇದ್ದೀನಿ. ನಾಲ್ಕು ಜನ ಮಹಿಳಾ ಕಾರ್ಮಿಕರು, ನೀವು ಮುಟ್ಟಾಗಿದ್ದೀರಾ ಅನ್ನೋದು ನಮ್ಗೆ ಹೇಗೆ ಗೊತ್ತಾಗುತ್ತೆ? ಅದು ಗೊತ್ತಾಗಬೇಕಾದ್ರೆ ನಿಮ್ಮ ಬಟ್ಟೆ ಬಿಚ್ಚಿ ಸ್ಯಾನಿಟರಿ ಪ್ಯಾಡ್ನ ಫೋಟೋವನ್ನು ತೆಗೆದು ನಮಗೆ ಕಳಿಸಿ ಅಂತ ಹೇಳಿ ಪರಮ ನೀಚರೊಬ್ಬರು ಆರ್ಡರ್ ಕೂಡ ಮಾಡಿಬಿಟ್ಟಿದ್ದಾರೆ. ಸದ್ಯ ಈ ಸುದ್ದಿ ದೇಶದಾದ್ಯಂತ ತೀವ್ರ ಚರ್ಚೆಗೂ ಕೂಡ ಕಾರಣವಾಗ್ತಾ ಇದೆ. ಇಷ್ಟು ಕೊಳಕು ಮನಸ್ಥಿತಿಯ ಮನುಷ್ಯರು ನಮ್ಮ ಸಮಾಜದಲ್ಲಿದ್ದಾರಾ, ನಮ್ಮ ಸುತ್ತಮುತ್ತ ಇದ್ದಾರಾ ಅನ್ನೋ ಆತಂಕ ಕೂಡ ಎದುರಾಗಿರೋದು. ನೋಡಿ, ಅನೇಕ ಶಾಲೆಗಳಲ್ಲಿ, ಅನೇಕ ಕಚೇರಿಗಳಲ್ಲಿ, ಅನೇಕ ಸಮಾಜದ ಪಬ್ಲಿಕ್ನ ಅನೇಕ ಕಡೆಗಳಲ್ಲೂ ಈ ಥರದೊಂದು ಘಟನೆಗಳನ್ನು ಎದುರಿಸ್ತಾನೆ ಇರ್ತಾರೆ. ಈ ಥರದೊಂದು ಅಭದ್ರತೆ ಹೆಣ್ಣು ಮಕ್ಕಳಿಗೆ ಕಾಡ್ತಾನೆ ಇರುತ್ತೆ. ಒಂದು ರಜೆ ಕೇಳಬೇಕಾದ್ರೂ ಕೂಡ ಅವ್ರು ಯಾವ ಕಾರಣವನ್ನು ಕೊಟ್ಟು ಕೇಳಬೇಕು ಅನ್ನೋ ಒಂದು ರೀತಿಯಾದಂಥ ಆತಂಕ, ಭಯ ಸಹಜವಾಗಿ ಹೆಣ್ಣು ಮಕ್ಕಳಲ್ಲಿ ಇರ್ತಕ್ಕಂಥದ್ದು. ಈ ಘಟನೆ ಸಂಬಂಧವಾಗಿ ಮಹಿಳಾ ಸಂಘಟನೆಗಳು ಕೂಡ ತೀವ್ರವಾದಂಥ ಆಕ್ಷೇಪವನ್ನು ಎತ್ತಿವೆ. ಈ ಘಟನೆ ನಡೆದಿರೋದು ಹರಿಯಾಣದ ರೋಹ್ಟಕ್ನಲ್ಲಿ. ಕಾರ್ಮಿಕರ ಪ್ರಕಾರ ಅಂದರೆ ಅಕ್ಟೋಬರ್ ಇಪ್ಪತ್ತಾರರಂದು ವಿಶ್ವವಿದ್ಯಾನಿಲಯದ ಕ್ರೀಡಾ ಸಂಕೀರ್ಣವನ್ನು ಸ್ವಚ್ಛಗೊಳಿಸ್ತಾ ಇದ್ದಾಗ ಈ ಥರದೊಂದು ದುರ್ಘಟನೆ ಅಂತ ಹೇಳ್ಬೋದು ನಾನು ಇದಕ್ಕೆ. ಆ ಥರದೊಂದು ಘಟನೆ ಸಂಭವಿಸಿರೋದು ಹರಿಯಾಣದ ರೋಹ್ಟಕ್ನಲ್ಲಿರ್ತಕ್ಕಂಥ ಮಹರ್ಷಿ ದಯಾನಂದ ವಿಶ್ವವಿದ್ಯಾನಿಲಯದಲ್ಲಿ ಅಕ್ಟೋಬರ್ ಇಪ್ಪತ್ತಾರರಂದು ನಡೆದಂಥ ಘಟನೆ. ಈಗಾಗಲೇ ಮಹಿಳಾ ಆಯೋಗ ಸುಮೋಟೋ ಕೇಸನ್ನು ಕೂಡ ದಾಖಲಿಸಿಕೊಂಡು ಈ ಒಂದು ಘಟನೆಯ ಸಂಬಂಧವಾಗಿ ತನಿಖೆ ಕೂಡ ಶುರು ಮಾಡಿದೆ. ವಿಶ್ವವಿದ್ಯಾನಿಲಯದ ನೈರ್ಮಲ್ಯ ಕಾರ್ಮಿಕರಾಗಿ ಕೆಲಸ ಮಾಡ್ತಿದ್ದಂಥ ನಾಲ್ಕು ಜನ ಮಹಿಳೆಯರು ಕೆಲಸಕ್ಕೆ ತಡವಾಗಿ ಬರ್ತಾರೆ. ಅವರು ಭಾಳಷ್ಟು ಸುಸ್ತು ಕೂಡ ಆಗಿದ್ದರು. ನಮಗೆ ಕೆಲಸ ಮಾಡಲಿಕ್ಕೆ ಆಗ್ತಾ ಇಲ್ಲ ಅನ್ನೋದನ್ನು ಕೂಡ ಅರ್ಥ ಮಾಡಿಸ್ತಾ ಇದ್ರು. ಯಾವಾಗ ಅವ್ರು ತಡವಾಗಿ ಆಗಮಿಸ್ತಾರೋ ಇದರಿಂದ ಸಿಟ್ಟಿಗೆದ್ದಂಥ ಮ್ಯಾನೇಜರ್ ವಿನೋದ್ ಕುಮಾರ್ ಹಾಗೂ ವಿತೇಂದರ್ ಕುಮಾರ್ ಅವರು ಆ ನಾಲ್ಕು ಜನ ಮಹಿಳೆಯರು ಕೆಟ್ಟ ಪದಗಳಿಂದ ಮಾತನಾಡ್ಲಿಕ್ಕೆ ಶುರು ಮಾಡ್ತಾರೆ. ತೀವ್ರವಾಗಿ ನಿಂದಿಸ್ತಾರೆ, ಪರ್ಸ್ನಲ್ ಆಗಿ ಅಟ್ಯಾಕ್ ಮಾಡ್ತಾರೆ. ಪರ್ಸ್ನಲ್ ಅಟ್ಯಾಕ್ ಅಂದರೆ ಮಾತುಗಳ ಮುಖಾಂತರವಾಗಿ ಬೆದರಿಸ್ಲಿಕ್ಕೆ ಹೋಗ್ತಾರೆ. ನಂತರ ಈ ಗುಟ್ಟಾಗಿದ್ದಂಥ ತಮ್ಮ ಆರೋಗ್ಯದ ಏರಿಳಿತಗಳನ್ನು ಅನಿವಾರ್ಯವಾಗಿ ಬಿಚ್ಚಿಟ್ಟಂಥ ಮಹಿಳಾ ಕಾರ್ಮಿಕರು, ನಮ್ಮ ಆರೋಗ್ಯ ಸರಿಯಿಲ್ಲ ಸ್ವಾಮಿ, ಪೀರಿಯಡ್ಸ್ನಿಂದ ಸುಸ್ತಾಗಿದೆ, ಹೊಟ್ಟೆ ನೋವಿನಿಂದ ಕೆಲಸಕ್ಕೆ ಬರೋದು ತಡ ಆಯಿತು, ನಮಗೆ ರಜೆನೂ ಬೇಕು ಅನ್ನೋ ರೀತಿಯಾಗಿ ಅವರೊಂದು ಸ್ಪಷ್ಟನೆಯನ್ನು ಕೂಡ ಕೊಡ್ತಾ ಹೋಗ್ತಾರೆ. ಯಾವಾಗ ಅವ್ರ ಕಾರಣಗಳನ್ನು ಹೇಳ್ಕೊಂಡ್ರೋ ಇದಕ್ಕೆ ಸುತಾರಾಮ ಒಪ್ಪದಂಥ ಸಿಬ್ಬಂದಿಗಳು ತಡವಾಗಿ ಬಂದಿದ್ದಕ್ಕೆ ಸುಳ್ಳು ಬೇರೆ ಹೇಳ್ತೀರಾ, ನಾನು ನಂಬೋದಿಲ್ಲ, ಇವರ ಬಟ್ಟೆ ಬಿಚ್ಚಿಸಿ ಪರಿಶೀಲನೆ ಮಾಡಿ ಅಂತ ಹೇಳಿ ಮಹಿಳಾ ಸಿಬ್ಬಂದಿಗೆ ಆದೇಶ ಬೇರೆ ಮಾಡ್ತಾರೆ.
ವಾಶ್ರೂಮ್ಗೆ ಕರೆದುಕೊಂಡು ಹೋಗಿ ಸ್ಯಾನಿಟರಿ ಪ್ಯಾಡನ್ನು ಬಿಚ್ಚಿ ಅದರಲ್ಲಿ ಫೋಟೋವನ್ನು ತೆಗೆದು ನಮಗೆ ತೋರಿಸಿ ಅಂತ ಆಗ್ರಹಿಸ್ತಾರೆ. ನೋಡಿ, ಸ್ಯಾನಿಟರಿ ಪ್ಯಾಡ್ನ ನೋಡೋದ್ರ ಮುಖಾಂತರವಾಗಿ ಅವರು ಒಂದು ಖಾತ್ರಿಯನ್ನು ಮಾಡ್ಕೊಳ್ಳುವಂಥ ಕೆಟ್ಟ ಮನಸ್ಥಿತಿ ನಮ್ಮ ಸಮಾಜದಲ್ಲಿ ಪುರುಷರಿಗೆ, ಕೆಲವೊಬ್ಬ ಪುರುಷರಿಗಿದೆ ಅಂತ ಹೇಳಿದ್ರೆ ಯಾವ ದಿಕ್ಕಿನಲ್ಲಿ ಸಾಗ್ತಾ ಇದೆ ಅನ್ನೋದನ್ನು ನೀವು ಗಮನಿಸಬಹುದು. ಈ ಘಟನೆ ನಡೆದ ಬೆನ್ನಲ್ಲೇ ಈಗಾಗಲೇ ವಿವಿಯ ವಿದ್ಯಾರ್ಥಿ ಸಂಘಟನೆ ಮತ್ತು ಇತರ ಮಹಿಳಾ ಸಿಬ್ಬಂದಿಗಳು ಇದನ್ನು ಖಂಡಿಸಿ ಪ್ರತಿಭಟನೆ ಕೂಡ ಮಾಡಿದ್ದಾರೆ. ಈ ನಾಲ್ಕು ಜನ ಮಹಿಳಾ ನೈರ್ಮಲ್ಯ ಕಾರ್ಮಿಕರು ಮೇಲ್ವಿಚಾರಕರು ನಮಗೆ ಆರೋಗ್ಯವಿದೆ ಅಂತ ಹೇಳಿ ಸ್ಪಷ್ಟವಾಗಿ ಹೇಳಿದ್ರು ಕೂಡ, ಅನಾರೋಗ್ಯ ಇದೆ ಅಂತ ಹೇಳಿದ್ರು ಕೂಡ ವೇಗವಾಗಿ ಕೆಲಸ ಮಾಡಲಿಕ್ಕೆ ಕಿರುಕುಳ ನೀಡಿ ಒತ್ತಡ ಹೇರ್ತಾ ಇದ್ರು ಅನ್ನೋ ಆರೋಪಗಳನ್ನು ಕೂಡ ಮಾಡಿದ್ದಾರೆ. ಈ ಪುರುಷ ಮೇಲ್ವಿಚಾರಕರೇನು ಇವರಿಬ್ಬರು ಇದ್ದಾರಲ್ವಾ, ಸ್ಪೀಡಾಗಿ ಕೆಲಸ ಮಾಡಿ, ತುಂಬ ಡಿಲೇ ಮಾಡ್ತೀರಾ, ತಡವಾಗಿ ಬರ್ತೀರಾ ಅಂತೇಳಿ ಪದೇ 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 ಮಾನಸಿಕವಾಗಿ ಹಿಂಸೆ ಮಾಡ್ತಾ ಇದ್ದಂತೆ. ಜೊತೆಗೆ ಈ ಪ್ರತಿ ಮಂತ್ಲಿ ಆಗ್ತಕ್ಕಂಥ ಒಂದು ಸಹಜ ಪ್ರಕ್ರಿಯೆ ಮಾಸಿಕ ಅವಧಿಗಳ ನೋವಿನಿಂದಾಗಿ ನಾವು ವೇಗವಾಗಿ ಕೆಲಸ ಮಾಡೋದಕ್ಕೆ ಆಗೋದಿಲ್ಲ ಅಂತ ಹೇಳಿದ್ರು ಕೂಡ ಅದನ್ನು ಈ ಮೇಲ್ವಿಚಾರಕ ಅರ್ಥ ಮಾಡ್ಕೊಂಡಿಲ್ಲ ಅಂತ ನೋಡಿ. ಸಿಚುಯೇಷನ್ಸ್ನ ನಾನು ಇನ್ನೂ ಕೂಡ ಅರ್ಥ ಮಾಡಿಸ್ಲಿಕ್ಕೆ ಪ್ರಯತ್ನ ಪಡ್ತೀನಿ. ಭಾನುವಾರ ಅದು ಅವರಿಗೆ ವಾರದ ರಜೆ ಆ ಹೆಣ್ಣುಮಕ್ಕಳಿಗೆ. ಆದರೆ ರಾಜ್ಯಪಾಲರು ಭೇಟಿ ಕೊಡ್ತಾ ಇರ್ತಾ ಸಂದರ್ಭದಲ್ಲಿ ಅವರಿಗೆ ಒಂದು ಕರೆ ಬರುತ್ತೆ, ನೀವು ಇವತ್ತು ಕೂಡ ಕೆಲಸಕ್ಕೆ ಬರಬೇಕು ಅಂತ. ಹಿರಿಯ ಸಹಾಯಕ ನೋಂದಣಾಧಿಕಾರಿ ಮತ್ತು ಮೇಲ್ವಿಚಾರಕರಿಗೆ ನಮಗೆ ಋತುಚಕ್ರವಾಗ್ತಾ ಇದೆ, ನಮಗೆ ಕೆಲಸ ಮಾಡ್ಲಿಕ್ಕೆ ತೊಂದರೆ ಆಗ್ತಾ ಇದೆ ಅಂತ ಅವರು ಕೂಡ ಅದನ್ನು ಅರ್ಥ ಮಾಡಿಸ್ಲಿಕ್ಕೆ ಪ್ರಯತ್ನ ಪಡ್ತಾರೆ. ಆಗ ಅವರೊಬ್ಬರಲ್ಲಿ ಹೋಗಿ ಅದನ್ನು ಅವಕಾಶಕ್ಕೂ ಕೂಡ ಕೇಳ್ತಾರೆ. ಆದರೆ ಮೂರು ಜನದಲ್ಲಿ ಒಬ್ರಿಗೆ ಮಾತ್ರ ರಜೆ ಸಿಕ್ಕಿದೆ, ಇನ್ನಿಬ್ಬರಿಗೂ ಕೂಡ ಸಿಕ್ಕಿಲ್ಲ. ನೀವು ಮೂವರು ಒಂದೇ ಸಮಯದಲ್ಲಿ ಅದನ್ನು ಹೇಗೆ ನೀವು ಒಂದೇ ಸಮಯದಲ್ಲಿ ನೀವು ಈ ರೀತಿಯಾಗಿ ಋತುಚಕ್ರ ಬರ್ಲಿಕ್ಕೆ ಸಾಧ್ಯ, ಅದನ್ನು ಹೇಗೆ ಪಡೀಲಿಕ್ಕೆ ಸಾಧ್ಯ ಅಂತ ಮತ್ತೆ ಮರು ಪ್ರಶ್ನೆ ಹಾಕಿಬಿಟ್ಟಿದ್ದಾರೆ ಈ ಪರಮ ನೀಚರು. ನಂತರ ಅವರು ಅದನ್ನು ಪರಿಶೀಲನೆ ಮಾಡಲಿಕ್ಕೆ ಅಲ್ಲೇ ಪಕ್ಕದಲ್ಲಿರ್ತಕ್ಕಂಥ ವಾಶ್ರೂಮ್ಗೆ ಹೋಗಿ ಆ ಫೋಟೋವನ್ನು ಕಳಿಸ್ಲಿಕ್ಕೆ ಹೇಳಿಬಿಟ್ಟಿದ್ದಾರೆ. ನೋಡಿ, ಯಾವ ರೀತಿಯಾಗಿ ಅಸಹಾಯಕರಾಗಬಿಟ್ಟಿದ್ದಾರೆ ಅಂದರೆ ಆ ಪ್ಯಾಡ್ಗಳ ಫೋಟೋವನ್ನು ತೆಗೆದು ಕಳಿಸ್ಲಿಕ್ಕೆ ಮೇಲ್ವಿಚಾರಕರು ಹೇಳ್ತಾರೆ. ಅದಕ್ಕೆ ಮತ್ತೊಬ್ಬ ಮಹಿಳಾ ಕೆಲಸಗಾರ್ತಿ ಓಕೆ ನಾನು ಮಾಡ್ತೀನಿ ಅಂತೇಳಿ ಅವ್ರನ್ನ ಕರೆದುಕೊಂಡೋಗಿ ಅಲ್ಲಿ ಫೋಟೋವನ್ನು ತೆಗೆದು ಅವ್ರು ಕೊಟ್ಟಂಥ ಆದೇಶಕ್ಕೆ ಪರಿಶೀಲನೆ ಮಾಡಲಿಕ್ಕೆ ಅವ್ರು ಏನೇನು ಸೂಚನೆ ಕೊಡ್ತಾಯಿದ್ರೋ ಅಲ್ಲಿದ್ದಂಥ ಒಬ್ಬ ಮಹಿಳಾ ಸಹಾಯಕಾರ್ತಿ ಕೂಡ ಅದನ್ನು ಮಾಡಿಬಿಟ್ಟಿದ್ದಾಳೆ. ಪುರುಷ ಮೇಲ್ವಿಚಾರಕರ ಒತ್ತಡಕ್ಕೆ ಮಣಿದು ಶೌಚಾಲಯ ಕರ್ಕೊಂಡು ಹೋಗಿ ಆ ಖಾಸಗಿ ಭಾಗಗಳ ಫೋಟೋವನ್ನು ಕೂಡ ಕ್ಲಿಕ್ಕಿಸಿಕೊಂಡಿದ್ದಾರೆ ಅವ್ರ ಮಹಿಳೆ. ಈ ಸಂಬಂಧವಾಗಿ ಈಗಾಗಲೇ ನೈರ್ಮಲ್ಯ ಕಾರ್ಮಿಕರು ಸಲ್ಲಿಸಿದ ದೂರಿನ ಆಧಾರದ ಮೇಲೆ ಎಫ್ ಐ ಆರ್ ಕೂಡ ದಾಖಲಾಗಿದೆ. ರಜೆ ನಿರಾಕರಿಸಿದ ನಂತರ ಮಹಿಳಾ ಕಾರ್ಮಿಕರು ವಿಶ್ವವಿದ್ಯಾನಿಲಯದ ಆವರಣದೊಳಗೆ ಪ್ರತಿಭಟನೆ ಮಾಡ್ತಾರೆ. ನೌಕರರು ಮತ್ತು ವಿದ್ಯಾರ್ಥಿ ಸಂಘಟನೆಗಳು ಆರೋಪಿಗಳ ವಿರುದ್ಧ ಕಠಿಣ ಕ್ರಮ ತೆಗೆದುಕೊಳ್ಬೇಕು ಅಂತೇಳಿ ಒತ್ತಾಯ ಮಾಡ್ತಾರೆ. ವಿಶ್ವವಿದ್ಯಾನಿಲಯದ ರಿಜಿಸ್ಟ್ರಾರ್ ಸೂಕ್ತ ಕ್ರಮ ಕೈಗೊಳ್ಳೋದಾಗಿ ಭರವಸೆ ಕೂಡ ಕೊಡ್ತಾರೆ. ಇನ್ನೊಂದು ಕಡೆ ಮಂಗಳವಾರ ಪರಿಶಿಷ್ಟ ಜಾತಿ ಆಯೋಗದ ಪ್ರತಿನಿಧಿಗಳು ಎಂ ಡಿ ಯುಗೆ ಭೇಟಿ ಕೊಡ್ತಾರೆ ವಿಶ್ವವಿದ್ಯಾನಿಲಯಕ್ಕೆ. ಪ್ರಕರಣದ ಸಂಪೂರ್ಣ ವಿವರಗಳನ್ನು ಪಡೆದುಕೊಂಡು ಶಿಸ್ತು ಕ್ರಮಗಳನ್ನು ಶಿಫಾರಸು ಮಾಡ್ತಾರೆ. ಇನ್ನೊಂದು ಕಡೆ ವಿಶ್ವವಿದ್ಯಾನಿಲಯದ ಆಡಳಿತವು ಇಬ್ಬರು ಮೇಲ್ವಿಚಾರಕರನ್ನು ಸಸ್ಪೆಂಡ್ ಕೂಡ ಮಾಡಿದೆ. ಪ್ರಕರಣವನ್ನು ಹೆಚ್ಚಿನ ವಿಚಾರಣೆ ಮಾಡಬೇಕು ಅಂತ ಹೇಳಿ ಪೊಲೀಸರು ಮತ್ತು ವಿಶ್ವವಿದ್ಯಾನಿಲಯದ ಆಂತರಿಕ ಸಮಿತಿಗೂ ಕೂಡ ಇದನ್ನು ವಹಿಸಲಾಗಿದೆ.
ಒಂದು ಕಡೆ ಈ ಘಟನೆ ನಡೆದಂಥ ರೀತಿ ಸಂಪೂರ್ಣವಾಗಿ ತಪ್ಪು ಅಂತಲೇ ಹೇಳ್ಬೋದು. ಒಂದು, ಮೇಲ್ವಿಚಾರಕರ ವಿರುದ್ಧ ಮಾತ್ರವಲ್ಲದೆ ಅನುಚಿತವಾಗಿ ವರ್ತಿಸಿದಂಥ ಹಿರಿಯ ಅಧಿಕಾರಿಗಳ ವಿರುದ್ಧವೂ ಕೂಡ ಇಲ್ಲಿ ಕ್ರಮ ತೆಗೆದುಕೊಳ್ಬೇಕು ಅನ್ನೋದನ್ನು ನಾವು ಕೂಡ ಸ್ಪಷ್ಟಪಡಿಸ್ತಾ ಇರೋದು. ವಿಷಯ ನಮ್ಮ ಗಮನಕ್ಕೆ ಬಂದ ತಕ್ಷಣ ದೂರು ದಾಖಲಾಗಿದ್ದಂಥ ಇಬ್ಬರು ಉದ್ಯೋಗಿಗಳನ್ನು ಕೂಡ ಅಮಾನತು ಮಾಡಿದ್ದೀವಿ ಅಂತ ಇದೇ ಎಮ್ ಡಿ ಯು ರಿಜಿಸ್ಟರ್ ಆಗಿರ್ತಕ್ಕಂಥ ಕೆ ಕೆ ಗುಪ್ತಾ ಅವರು ಹೇಳಿದ್ದಾರೆ. ನೋಡಿ, ಇಲ್ಲಿ ಸಸ್ಪೆಂಡ್ ಮಾಡಿದ ತಕ್ಷಣ ಇದೆಲ್ಲವೂ ಕೂಡ ಬ ಬಗೆಹರಿದು ಹೋಗೋದಿಲ್ಲ. ಹೆಣ್ಣು ಮಕ್ಕಳ ಬಗ್ಗೆ ಆ ಥರದ ಒಂದು ಕೆಲವೊಂದು ಗುಪ್ತ ವಿಚಾರಗಳ ಬಗ್ಗೆ ಒಂದು ಸಾಮಾನ್ಯ ಅರಿವು ಜೊತೆಗೆ ಮಾನವೀಯತೆಯಿಂದ ವರ್ತಿಸೋ ರೀತಿಯನ್ನು ಕೂಡ ಅಲ್ಲಿ ಕೆಲಸ ಮಾಡ್ತಕ್ಕಂಥ ಇತರ ಸಿಬ್ಬಂದಿಗಳು ಕೂಡ ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಅನೇಕ ಕೆಲಸದ ಮಾಡ್ತಕ್ಕಂಥ ಸ್ಥಳಗಳಲ್ಲಿ ಹೆಣ್ಣುಮಕ್ಕಳಿಗೆ ಅಭದ್ರತೆ ಇದೆ. ಯಾವುದೇ ಘಟನೆಯನ್ನು ಕೂಡ, ಈ ಥರದ ಘಟನೆಗಳನ್ನು ಯಾವುದೇ ಸಂದರ್ಭದಲ್ಲೂ ಕೂಡ ಸಹಿಸ್ಲಿಕ್ಕೆ ಸಾಧ್ಯವೇ ಇಲ್ಲ. ಯಾಕೆಂದರೆ ತಮ್ಮ ಮನೆಯ ಹೆಣ್ಣು ಮಕ್ಕಳಾಗಿರ್ಬೋದು, ಅಕ್ಕ ತಂಗಿಯರಾಗಿರ್ಬೋದು, ತಾಯಿಯಂದ್ರಾಗಿರ್ಬೋದು, ಎಲ್ಲರಿಗೂ ಕೂಡ ಸಹಜವಾಗಿ ಬರ್ತಕ್ಕಂಥ ಒಂದು ಆರೋಗ್ಯದಲ್ಲಿ ಆಗ್ತಕ್ಕಂಥ ಒಂದು ಚಿಕ್ಕ ಸಮಸ್ಯೆ ಅಂತ ಹೇಳ್ಬೋದು ಅಷ್ಟೇ. ಯಾವಾಗಲೂ ಕೂಡ ಸುರಕ್ಷಿತ, ಗೌರವಾನ್ವಿತವಾಗಿ ಮತ್ತು ಸಾಂಸ್ಕೃತಿಕವಾಗಿ ಸೂಕ್ಷ್ಮ ಕೆಲಸದ ವಾತಾವರಣವನ್ನು ನಮ್ಮ ರಾಜ್ಯದಲ್ಲೇ ಆಗಲಿ ಎಲ್ಲ ಕಡೆ ಒದಗಿಸುವಂಥ ಬದ್ಧತೆಯನ್ನು ಎಲ್ಲ ಅಧಿಕಾರಿಗಳು ಕೂಡ ಹೊಂದಿದ್ದಾರೆ, ಹಿರಿಯ ಅಧಿಕಾರಿಗಳು ಹೊಂದಿದ್ದಾರೆ. ನಮ್ಮ ಸುತ್ತಮುತ್ತಲವರು ಸಮಕಾಲೀನ ಸಹೋದ್ಯೋಗಿಗಳಿಗೂ ಕೂಡ ಅದು ಗೊತ್ತಾಗಿರಬೇಕು. ಮಹಿಳೆಯರ ಸುರಕ್ಷತೆ ಮತ್ತು ಗೌರವ ಅತ್ಯಂತ ಮುಖ್ಯವಾದುದು ಅಂತ ನಾನು ಮತ್ತೆ ಮತ್ತೆ ಒತ್ತಿ ಹೇಳ್ತಾ ಇದ್ದೀನಿ. ಈ ರೀತಿಯಾದಂಥ ಅನುಚಿತ ನಡವಳಿಕೆ, ಈ ಥರದವಾದಂಥ ದುಷ್ಕೃತ್ಯವನ್ನು ಎಸಗೋರ ವಿರುದ್ಧವಾಗಿ ಕಠಿಣ ಕ್ರಮವನ್ನು ತೆಗೆದುಕೊಳ್ಬೇಕು. ಆಗ ಮಾತ್ರ ಈ ಘಟನೆಗಳು ಕಡಿಮೆ ಆಗುತ್ತೆ ಅನ್ನೋದಷ್ಟೇ ನನ್ನ ವಾದ. ನೋಡಿ, ಈ ಒಂದು ಸಂದರ್ಭದಲ್ಲೂ ಕೂಡ, ಈ ಘಟನೆಯ ಸಂದರ್ಭದಲ್ಲೂ ಕೂಡ ಆ ಸ್ಯಾನಿಟರಿ ಪ್ಯಾಡ್ನ ಫೋಟೋವನ್ನು ಕ್ಲಿಕ್ಸೋ ಮುಖಾಂತರವಾಗಿ ಎಲ್ಲವನ್ನೂ ಖಚಿತಪಡಿಸೋದ್ರ ಮುಖಾಂತರವಾಗಿ ಅದಾದ ಮೇಲೆ ರಜೆಯನ್ನು ಕೊಡೋದಕ್ಕೆ ಮುಂದಾಗ್ತಕ್ಕಂಥ ಈ ಥರದ ಒಂದು ನೀಚ ಬುದ್ಧಿಯ ಮನಸ್ಥಿತಿಯುಳ್ಳ ಅಧಿಕಾರಿಗಳು ಇರ್ತಾರೆ ಅಂತ ಅಂದಾಗ ಸಮಾಜದಲ್ಲಿ ಇನ್ನೂ ಕೂಡ ಹೆಣ್ಣಿಗೆ ಎಷ್ಟು ಅಭದ್ರತೆ ಇದೆ ಅನ್ನೋದನ್ನು ಕೂಡ ನಾವು ಸೂಕ್ಷ್ಮವಾಗಿ ಗಮನಿಸಬೇಕಾಗುತ್ತೆ. ಘಟನೆ ಸಂಬಂಧವಾಗಿ ನಿಮ್ಮ ಅಭಿಪ್ರಾಯ ಕೂಡ ಇಂಪಾರ್ಟೆಂಟ್ ಆಗುತ್ತೆ, ಅದನ್ನ ಕಮೆಂಟ್ ಮಾಡಿ ಅಂತ ಹೇಳ್ತಾ ಇನ್ನಷ್ಟು ಅಪ್ಡೇಟ್ಸ್ಗಳೊಂದಿಗೆ ಮತ್ತೆ ಬರ್ತೀನಿ. ಧನ್ಯವಾದ.